ಅಲ್ಲ, ಈ ನಮ್ಮನೆ ಮಂಜುಳ ಫೋನಲ್ಲಿ ಎಲ್ಲಿ ಬಿಟ್ಟು ಬಿಸಾಕಿರ್ತದೆ ಅಂತ, ಎಷ್ಟು ಫೋನ್ ಮಾಡಿದ್ರು ಫೋನ್ ಹೋಗಲ್ಲಲ್ಲ ಅಂತ. ಅಲ್ಲ, ಕಿಟಕಿ ಕಂಡಿಲಿ ಇಟ್ಕೊಂಡಾರ ಇಟ್ಕೋಬೋದು, ಅಲ್ಲೂ ಇಟ್ಕೊಳಲ್ಲ. ಇಲ್ಲ, ಈ ಹುಡುಗರೆಲ್ಲ ಮೊಬೈಲಲ್ಲಿ ಒಂದು ಆಡೋದು ಕಲ್ತಾವಲ್ಲ, ಅದರಲ್ಲೆಲ್ಲ ಒತ್ತುತ್ತಾ ಒತ್ತುತ್ತಾ ಎಲ್ಲ ಹಾಕ್ಯವೇ ಏನೋ. 2 ದಿನದಿಂದ ಫೋನ್ ಮಾಡ್ತಾ ಇದ್ದೀನಿ, ಫೋನೇ ಹೊತ್ತಿಲ್ಲಪ್ಪ. ಕತ್ಲಿಗೆ ಮಹೇಶಿಗೆ ಮಾಡಕ್ಕೆ ಹೇಳ್ಬೇಕು, ನೋಡಿ ಮಾಡೊಂಚೂರು ಅನ್ಬೇಕು. ಮಂಜುಳನ ಫೋನಿಗೆ ಹೋಗ್ಲಾ ಅಂದ್ರ ಅದ್ರ ಗಂಡನ ಫೋನಿಗಾರು ಒಂಚೂರು ಮಾಡಕ್ಕೆ ಹೇಳ್ಬೇಕು. ಹುಡುಗರಾರು ಹತ್ಲಾಗ ಅಜ್ಜಿ ಅಂತ ಫೋನ್ ಮಾಡವ, ಅವು ಮಾಡ್ಲಪ್ಪ. 2 ದಿನ ಆತು ಅಂತಕ ಏನ. ಮನೆ ಮಂಜುಳನು ಹಾಗೆ ಮಾಡ್ತದೆ. ಯಾರು ಒಂಚೂರು ನೋಡಿ ಬಿಡೋ ಟೈಮಲ್ಲಿ ಸಂಜೆ ಗಿಂಜೆ ಹೊತ್ತಲ್ಲಾರು ಫೋನ್ ಮಾಡ್ಬೋದು, ಅದು ಮಾಡಲ್ಲ.
ಓ ಶಾರದಕ್ಕ, ಒಬ್ಬರೇ ಮಾತಾಡ್ತಾ ಕೂತಂಗದೆ. ಏನ್ರಿ ಶಾರದಕ್ಕ, ಒಬ್ಬರೇ ಮಾತಾಡ್ತಾ ಕೂತೀರಾ?
ಓ ಸಾಲಿನಿ, ಬಾರೆ ಕುತ್ಕೊಳ್ಳೆ, ಇತ್ಲ ಕುತ್ಕೊಳ್ಳೆ. ಒಬ್ಳೇ ಮಾತಾಡೋದೆ ಅಂತ. ನಮ್ಮನೆ ಮಂಜುಳಿಗೆ ಫೋನ್ ಮಾಡ್ಕೊಂಡಿದ್ದೆ, ಫೋನೇ ಎತ್ಲ ಪುಣತ್ಕಿತ್ತಿ. ಅಲ್ಲ, ಫೋನ್ ಎತ್ಲ ಅಂತ ಅದೀನಿ ನೋಡಿ, ಫೋನೇ ಹೋಗ್ಲ. ಅದಕ್ಕೆ ಕುಯ್ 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 ಅಂತ ಅದೇ ಕಣೆ. ಅದೇ ಜ್ಞಾನ ಮಾಡ್ತಿದ್ದೆ, ಅದಾರ ಹತ್ಲ ಫೋನ್ ಮಾಡ್ಬೋದಿತ್ತು, ಫೋನ್ ಮಾಡ್ಲಲ್ಲ ಅಂತ. ಬಾ, ನೀ ಇತ್ಲಾಗ ಬಾ, ಕುತ್ಕ.
ಓ ಹೌದಾ? ಈಗ ಮಳೆ ಬರ್ತಾ ಇದೆಯಲ್ರಿ, ಒಂದೊಂದು ಕಡೆ ಮಳೆ ಅಲ್ಲ, ಹಂಗಾಗಿ ಅಲ್ಲೆಲ್ಲ ನೆಟ್ವರ್ಕ್ ಇಲ್ಲೇನ ಕಣ್ರಿ. ನಮ್ಮ ಮಲೆನಾಡಲ್ಲಿ ಗೊತ್ತಲ್ಲ, ಎಲ್ಲ ಗನಾಗಿದ್ದಾಗಲೇ ನೆಟ್ವರ್ಕ್ ಇರಲ್ಲ. ಇನ್ನು ಎಲ್ಲಿ ಮಳೆ ಬಂದು ಮರಗಿರ ಮುರ್ಕು ಬಿದ್ದದ ಏನು ಕತೆನ ಏನ.
ಇಲ್ಲ, ಅವ್ರ ಮನೇಲಿ ಯಾವಾಗಲೂ ಹಂಗೆ. ಈ ನಮ್ಮ ವಾಸು ಮನೇಲಿ ನೋಡೊಂಚು ನೆಟ್ವರ್ಕೇ ಸಿಗಲ್ಲಲ್ಲ, ಹಂಗೆ ಅವ್ರ ಮನೆಯಲ್ಲೂ ಅದೇ ಥರ. ಮತ್ತವ್ರ ಅಕ್ಕಪಕ್ಕ ಮನೆಗೆಲ್ಲ ಘನ ಸಿಗ್ತದೆ. ಅವ್ರ ಪಕ್ಕದ ಮನೇಲಿ ಒಂದು ಹುಡುಗಿ ಮನೇಲಿ ಕೆಲಸ ಮಾಡೋದಂತೆ. ಬೆಂಗಳೂರಲ್ಲಿ ಇತ್ತಂತ ಮೊದ್ಲ, ಈಗ ಅದಿದ ಕರೋನಾ ಬಂದ್ಮೇಲೆ ಮನೇಲೆ ಕೆಲಸ ಮಾಡೋದು ಹುಡುಗಿ. ಅಷ್ಟೆಲ್ಲ ಸಿಗ್ತದೆ ನೆಟ್ವರ್ಕ್, ಇವ್ರ ಮನೆಗೊಂದು ಸಿಗಲ್ಲ.
ಓ ಹೌದಾ? ಈಗ ಹುಡುಗರಿಗೆ ರಜೆನೇ ಏನೋ ಅಲ್ಲ?
ಇಲ್ಲ, ಮಯೂರಿಗೆ ಸ್ಕೂಲ್ ಶುರು ಆಗಿದೆ. ಅವನ ಈ ಸಲ SLC ಪರೀಕ್ಷೆ ಅಲ್ಲ, ಹಾಗಾಗಿ ಮೊದಲೇ ಪಾಠ ಮಾಡೋದಂತೆ. ಅವನಿಗೆ ಶುರು ಆಗ್ಯದ, ಇದಕ್ಕಿನ್ನ ಶುರು ಆಗ್ಲ ಮಯೂರಿಗೆ. ಮೊನ್ನೆ ಅಶ್ವಿನಿ ಮದುವೆಗೆ ಬಂದಾಗ ಉಳಿಯಕ್ ಮನ್ಸಿತ್ತು ಪಾಪ ಬಾಲಿಗೆ, ಇರ್ತೀನಿ ಅಜ್ಜಿ ಜೊತೆ ಅಂತ. ಮತ್ ಮಂಜುಳನೆ ಬಿಡ್ಲ ಕಣೆ, ಭವ್ಯನೇ ಇರ್ಲ, ಮತ್ತ ಅಜ್ಜಿ ಗೋಳಾತದೆ, ಬೇಡ ನೆಂಟ್ರೂಟಕ್ಕೆ ಕರ್ಕೊ ಬರ್ತೀನಿ ಆಗ ಬಿಟ್ಟು ಹೋಗ್ತೀನಿ ಅಂತ. ನೆಂಟ್ರೂಟಕ್ಕೆ ತಾಯಿ ಮಗಳು ಇಬ್ರು ಬರ್ಲ.
ಅಲ್ಲ ಕಣ್ರಿ, ಹೌದು ನಾನು ಕೇಳ್ಬೇಕಂತ ಜ್ಞಾನ ಮಾಡಿದ್ದೆ. ಹೌದು, ಮಂಜುಳಕ್ಕನ ಗಂಡ ಒಬ್ಬರೇ ಬಂದಿದ್ರು ಅಶ್ವಿನಿ ನೆಂಟ್ರೂಟಕ್ಕೆ, ಅದೇನದ?
ಅವ್ರ ಮನೇಲಿ ತೋಟಕ್ಕೆಲ್ಲ ಬೇಸಾಯ ಕಣೆ ಈ ಸಲ. ಅದು ಬೇಸಾಯ ಅಂದ್ರೆ ಕಾಂಟ್ರಾಕ್ಟ್ ಕೊಟ್ಟಿದ್ದ. ಅವ್ರು ಅಲ್ಲೆಲ್ಲಿಂದನೋ ಬರ್ತಾರಂತಲ್ಲ, ಬಳ್ಳಾರಿಯಿಂದನೇ ಎಲ್ಲ ಅಂತೆ. ಅವರ ಒಂದು ತಂಡನೇ ಅದಿಯಂತೆ, ಅಲ್ಲಿಂದನೇ ಎಲ್ಲ ಕೆಲಸಗಾರನ ಕರ್ಕೊ ಬರೋದಂತೆ. ಎಲ್ಲ ಇಲ್ಲಿ ಕೆಲಸ ಮಾಡಿ ಅವರೇ ಎಲ್ಲ ಜವಾಬ್ದಾರಿ ಅಂತೆ. ಇವ್ರು ದುಡ್ಡು ಕೊಟ್ರೆ ಒಂದು ಆತಂತೆ. ಆಮೇಲೆ ಊಟ ತಿಂಡಿ ಕಾಪಿ ಗೀಪಿ ಏನು ಕೊಡೋದಿಲ್ಲಂತೆ. ಹಾಗಾಗಿ ಅವ್ರು ಬಂದಿದ್ರಾ? ಮತ್ತೆ ಯಾರೊಬ್ರು ಇರ್ಬೇಕಲ್ಲ ಮನೇಲಿ, ಮನೆ ಎದುರಿಗೆ ತೋಟ, ಅಷ್ಟು ಜನ ಕೆಲ್ಸದವ್ರು ಇರ್ತಾರೆ, ಮನೆ ಬೀಗ ಹಾಕೊಂಡು ಹೆಂಗೆ ಬರೋದೆ, ಬಂಗಾರ ಬಟ್ಟೆ ಎಲ್ಲ ಇರ್ತದಲ್ಲ. ಹಾಗಾಗಿ ಇದು ಎಲ್ಲೋ ಬರ್ಲ. ಮತ್ತು ನಾ ಮದುವೆ ಮನೆಗೆ ಹೋಗಿ ಬಂದಿದ್ನಲ್ಲ ಅಂತ ಗಂಡನೇ ಕಳಿಸ್ತು. ಹಾಗಾಗಿ ಅವ್ರು ಬಂದಿದ್ದಷ್ಟೇ. ಅದು ಅವ್ರೇನ ಉಂಡ್ಕೊಂಡು ಅಲ್ಲೇ ನಮಗೆಲ್ಲ ಹೇಳಿ ಅಲ್ಲಿಂದ ಅಲ್ಲಿಂದಾನೇ ಹೋದ್ರು, ಇಲ್ಲಿ ಮನೆಗೂ ಬರ್ಲ.
ಓ ಹೌದಾ? ನಮ್ಮನೇಲಿ ಇವರು ಮಹೇಶ ಮಾತಾಡ್ತಿದ್ದಿದ್ದು ಅಲೇಸಿದ್ದೆ, ನಂಗೆ ಈಗ ಜ್ಞಾನ ಅಂತ ಅದೇ ಎಲ್ಲ ಕಾಂಟ್ರಾಕ್ಟ್ ಕೊಡೋದಂತಲ್ಲ ಈಗ ಬೇಸಾಯಕ್ಕೆ, ಅತ್ಲಾಗೆ ನಾವು ಕೊಟ್ಟಿದ್ರೆ ಆತಿತ್ತನೋ ಅಂತ ನಮ್ಮನೇಲಿ ಇವರು ಮಹೇಶ ಮಾತಾಡ್ತಿದ್ರು. ಎಂತ ಮಾಡಿದ್ನಂತ ಮಹೇಶ?
ಮಾಡೋದೆ ಅಂತದೆ, ಲಾಭ ಬರಲ್ಲ. ಮನೇಲಿ ಬಂದು ಹೇಳ್ದ, ಹಿಂಗೆ ರಮೇಶ್ ಹೇಳ್ದ ಅಂತಾನು ಹೇಳ್ದ, ರಮೇಶ್ ಅಣ್ಣ ಹೇಳಿದ್ರು ಅವರು ಕೊಡ್ತಾರಂತೆ, ಎಂತ ಮಾಡೋದು ಅಂತ ಅಂದ. ಮನೆಗೆ ಬಂದ. ನಮ್ಮನೇಲಿ ಭವ್ಯ ಬೇಡ ಅಂತ, ಎಲ್ಲ ಚೂರು ಪಾರ ಆಗದ, ಎಲ್ಲ ಕೊಟ್ಟು ಮಾಡಿಸ್ತೀವಿ ಅಂದ್ರೆ ಮತ್ತೆ ಉಳಿಯೋದು ಹೆಂಗೆ? ನಿಮ್ದಾರ್ ಹೆಂಗ ಆತದ್ ಕಣೆ. ಮಗಗೆ ಮದುವೆ ಆಗಿದೆ, ಮಗನು ಬೆಂಗಳೂರು ಪೇಟೆಲ್ ದುಡಿತಾನೆ, ಖರ್ಚಿನ ಹಾದಿ ಭಾರಿ ಕಮ್ಮಿ. ಇನ್ನೇನು ನಿಮ್ಮ ಜೀವನ ಕೊಂಚ ಮಾಡಿ ಇಟ್ಕೋಬೇಕು, ಮತ್ತು ವಯಸ್ಸು ಗೀಸಾದಾಗ ಹುಷಾರ್ ಗೀಸಾರ್ ಇಲ್ದಿದಾಗೆಲ್ಲ ಬೇಕಾಗ್ತದ ಕಾಯಿಲೆ ಕಸಾಲಿಗೆ ಅಂತ. ಅದು ಬಿಟ್ಟರೆ ಇನ್ನೇನು ನಿಮಗೆ ಖರ್ಚಿನ ಹಾದಿ ಇಲ್ಲಲ್ಲ. ನೀವು ಕೊಟ್ಟು ಮಾಡಿಸಿದ್ರೆ ನಡೀತದೆ. ಮನೇನೆ ಎಲ್ಲ ಗನಾಗ್ ಮಾಡ್ಕೊಂಡಿರ, ಏನು ಖರ್ಚಿಲ್ಲ. ನಮ್ದು ಹಂಗಲ್ಲಲ್ಲೇ, ಪ್ರತಿ ವರ್ಷ ಈ ಹುಡುಗಗೆ ಫೀಸ್ ಕಟ್ಬೇಕಾ, ವರ್ಷ ವರ್ಷ ಫೀಸ್ ಜಾಸ್ತಿ ಆಗ್ತಾನೆ ಹೋಗ್ತದಂತೆ ಕಣೆ. ಇಲ್ಲೇ ಗೌರ್ಮೆಂಟ್ ಸ್ಕೂಲಿಗೆ ತಗೋ ಕಳಿಸ್ರ ಅಂದ್ರೆ ಗಂಡ ಹೆಂಡತಿ ಒಪ್ಪಲ್ಲ, ಅದೇ ಕಾನ್ವೆಂಟಿಗೆ ಕಳಿಸ್ಬೇಕು, ಇಂಗ್ಲೀಷೇ ಕಲಿಸ್ಬೇಕು ಅಂತಾರೆ. ಎಂತ ಮಾಡ್ತೀಯ ಹೇಳ. ಹಾಗಾಗಿ ಫೀಸು ಭಾರಿ ಜಾಸ್ತಿನಾ, ಮತ್ತಿನ್ನು ಖರ್ಚಿನ ಹಾದಿಗಳದಾವಲ್ಲ. ಈಗೀಗ ನಮ್ಮವಿನ್ನೂ ಸಸ್ತೋಟ ಎಲ್ಲ ಬತ್ತಿರೋದು, ನಿಮ್ಮವೆಲ್ಲಾರೆ ಕೊನೆ ಸಿಗ್ತಾ ಇದೆ, ನಮ್ಮವು ಹಂಗಲ್ಲೇ. ಈಗೆಲ್ಲ ಅವಕ್ಕೂ ಎಲ್ಲ ಗೊಬ್ಬರ ಗಿಬ್ರ ನೀರು ಹೊಡೆಯೋದು ಅಂತ ಭಾರಿ ಖರ್ಚು. ಮನೇನು ಎಲ್ಲ ಏನು ಘನಾಗಿಲ್ಲ, ಹಳೆ ಮನೇನೆ, ಆ ಕಾಲದ ಮನೇನೆ. ಹಾಗಾಗಿ ಈಗ ಎಲ್ಲ ಕೊಟ್ಟು ಮಾಡಿಸ್ತೀನಿ ಅಂದರೆ ನಮ್ಮ ಕೈಯಲ್ಲಿ ಉಳಿಯೋದು ಭಾರಿ ಕಮ್ಮಿ ಆಗ್ತದ ಕಣೆ. ಹಾಗಾಗಿ ಭವ್ಯ ಬೇಡ ಅಂತ ಅದೇ ಮಹೇಶ ಅತ್ಲ ಇನ್ನೆಂತ ಮಾಡೋದು ಅಂತ ಸರಿ ಬೇಡ ಅಂತಾನೆ ಅಂದ.
ಅಲ್ಲ, ನೀವು ಹೇಳೋದು ಒಂದು ಲೆಕ್ಕಕ್ಕೆ ಹೌದ್ರಿ, ಆದರೆ ನೀವು ಹೇಳ್ತೀರಲ್ಲ ಕೊಟ್ಟು ಮಾಡಿಸೋದು ಅಂತೀರಾ, ಹೌದು ಕೊಟ್ಟು ಮಾಡಿಸಿದ್ರೆ ಎಂತ ಉಳಿಯಲ್ಲ. ಈಗ ನಾವೇ ಮಾಡಿಸ್ತೀವಿ ಅಂದರೆ, ಈಗ ನಾವೇ ಮಾಡ್ತೀವಿ ಅಂದರೆ ಏನಾರು ಉಳಿಸ್ಕೋಬೋದಾ? ನಾವು ಅಲ್ಲಿ ಕೆಲಸದವ್ರಿಗೆ ಕೊಟ್ಟೆ ಮಾಡಿಸೋದಲ್ಲ, ಮತ್ತು ಅಲ್ಲಿಂದ ಅಲ್ಲಿಗೆ ಸರಿ ಆಗ್ತದೆ. ಈಗ ಆಳ್ ಸಂಬಳ ಏನು ಕಮ್ಮಿ ಆಗ್ಯದ ಅನ್ಕೊಂಡಿರಾ?
ನೆನ್ನೆ ಕಣೆ, ನನ್ನೆ ಕತ್ಲಿಗೆ ಇವನ ಚಂದ್ರ ಮನೇಲಿ ಕಾಯಂ ಕೆಲ್ಸದನದನಲ್ಲ ಕರಿಯ ಮೋಹನ, ಅವು ಬಂದಿದ್ನಾ. ಬಂದಾಗ ಹಿಂಗೆ ಮಹೇಶ ಕೇಳ್ದ, ನಮ್ಮನಿಗೆ ಒಂಚೂರು ಬೇಸಾಯ ಮಾಡ್ಬೇಕಣ, ತೋಟಕ್ಕೆಲ್ಲ ಬತ್ತೀಯೇನೋ ಅಂತ. ಹ್ಞೂ ಬತ್ತೀನಿ ಅಂದ. ಹಂಗಾರೆ ಎಷ್ಟೇ ಮರೆಯ ಸಂಬಳ ಅಂತ ಅಂದ. 650 ರೂಪಾಯಿ ಕೊಡಿ, ನಾನು ಬೇರೆ ಎಲ್ಲಾದ್ರೂ 700 750 ಕಮ್ಮಿ ಹೋಗಲ್ಲ, ನೀವು ಪರಿಚಯದವರಲ್ಲ, ಹಾಗಾಗಿ ಒಂದು 650 ಕೊಡಿ, ಮತ್ತು ಊಟ ತಿಂಡಿ ಕಾಫಿ ಎಲ್ಲ ನಿಮ್ಮದೇ ಅಂದ. ಹ್ಞೂ ಮರೇ ಹೇಳಿ ನೋಡ್ತೀನಿ ಅಂದ ಮಹೇಶ. ನೀ ಹೇಳ್ದಂಗೆ ಹೌದಾ, ಖರ್ಚೇನು ಉಳಿಯೋದೇನೋ ಒಂದು ಹಂಗೆ ಹಿಂಗೆ 1,000 2,000 ಉಳಿಬೋದು ಅಷ್ಟೇ, ಬಿಟ್ರೆ ಇನ್ನೇನಲ್ಲೇ.
ಹೌದ್ರಿ, ಆಳ್ ಸಂಬಳ ಅಂತೂ ಭಾರಿ ಆಗ್ಯದೆ. ನನ್ನ ತಮ್ಮನೂ ಅಷ್ಟೇ, ಮೊನ್ನೇನೋ ಬೇಸಾಯ ಎಲ್ಲ ಮಾಡಿ ಮುಗೀತಂತೆ, ಹಸಿನಿ ಮದುವೆಗೆ ಬಂದಿದ್ನಲ್ಲ ಹೇಳ್ತಿದ್ದ. ಏನು ಇಲ್ಲಪ್ಪ, ಕೊಟ್ಟೇ ಸಾಕಾಗ್ತದೆ, ಇನ್ನು ಹಿಂಗೆ ಹಿಂಗೆ ಬತ್ತಾ ಬತ್ತಾ ಇನ್ನು ಎಲ್ಲ ರೇಟು ಜಾಸ್ತಿ ಆಗ್ತಾ ಇದೆ, ನಮ್ಮ ಉತ್ಪತ್ತಿ ಕಮ್ಮಿ ಆಗ್ತಾ ಇದೆ, ನಾವೆಲ್ಲ ಇನ್ನು ತೋಟ ಗದ್ದೆ ಒಂದೇ ನಂಬ್ಕೊಂಡಿದ್ರೆ ಜೀವನ ಹೆಂಗೆ ನಡೆಯೋದು? ಅದ್ರ ಮಧ್ಯೆ ಈಗ ಎಂಥದ್ದು ತೋಟಕ್ಕೆ ರೋಗ ಅದು ಇದು ಅಂತಾರೆ, ಎಂತ ಮಾಡೋದು ಏನೋ, ದೇವರೇ ಕಾಪಾಡ್ಬೇಕು ಅಂತ ಅಂತಿದ್ದ. ಅವನು ಅದೇ ಅಂತಿದ್ದ. ಅವನಿಗೆ ಬೇರೆ ಈಗ ಮಗಳು ಮದುವೆಗೆ ಬಂದದ, ಎಲ್ಲ ಕೇಳ್ತಾ ಇದ್ದಾರೆ ಕಣ್ರಿ. ಹಾಗಾಗಿ ಈಗ ಎಂತ ಮಾಡೋದು ಅಂತ ತಲೆ ಹರಿತಿಲ್ಲೇ ಮಾರೇತಿ ಅಂತ ಅದೇ ಹೇಳ್ತಿದ್ದ.
ಹಾಗೆ ಆಗತ್ ಕಣೆ, ಮಗಳು ಮದುವೆಗೆ ಬಂದದ ಅನ್ನೋಕ್ಕೂ ಜ್ಞಾನ ಆತಾ. ಹುಡುಗಿ ನೋಡಿದೆ ನಾನಲ್ಲೇ, ಗನಾಗದಿಯಪ್ಪ. ಸೆಟ್ಲ್ಮೆಂಟ್ ಆಗಿದೆ ಎಲ್ಲಾರ?
ಇಲ್ಲ, ಸೆಟ್ಲ್ಮೆಂಟ್ ಆಗಕ್ಕೆ ಅವ್ರದ್ದು ಭಾರಿ ಡಿಮ್ಯಾಂಡ್ ಕಣ್ರಿ. ನಾನು ಅದೇ ನನ್ನ ತಮ್ಮಗಂದೆ, ತೀರಾ ಎಲ್ಲ ಗನಾಗಿರ್ಬೇಕು ಅಂದರೆ ನಾವು ಹಾಗೆ ಇರ್ಬೇಕು, ತೀರಾ ಹುಡುಕ್ಬೇಡಿ ಅಂತ ಅಂದೆ. ಅವನು ತಾಯಿ ಮಗಳದು ನಂದೇನಿಲ್ಲ ಅಂತ ಅಂದ. ಅವ್ರದ್ದು ಭಾರಿ ಡಿಮ್ಯಾಂಡ್ ಅಂತ. ಹುಡುಗನು ಎಂತೆಲ್ಲ ಓದ್ಕೊಂಡಿರ್ಬೇಕಂತೆ, ಬೆಂಗಳೂರು ಪ್ಯಾಟೆಲಿ ಕೆಲಸ ಇರ್ಬೇಕಂತೆ, ಇಲ್ಲಿ ತೋಟ ಜಮೀನು ಇರ್ಬೇಕಂತೆ, ಹೆಣ್ಮಕ್ಳು ಇರಬಾರ್ದು, ಗಂಡು ಮಕ್ಳು ಭಾರಿ ಇರಬಾರ್ದು, ಇಷ್ಟು ಕ್ವಿಂಟಲ್ ಅಡಿಕೆ ಆಗ್ಬೇಕು, ಇಷ್ಟು ಎಕರೆ ತೋಟ ಇರಬೇಕು, ಹಿಂಗೆ ಭಾರಿ ಎಲ್ಲ ಲೆಕ್ಕಾಚಾರ ಅವ್ರದ್ದು. ನಾನು ಸಾಮಾನ್ಯಕ್ಕೆಲ್ಲ ಏನು ಒಪ್ಪಂಗೆ ಕಾಣಲ್ಲಂತಪ್ಪ. ಹಾಗಾಗಿ ನಾನೇಂದ ಜಾಸ್ತಿ ಹೇಳಕ್ಕೆ ಹೋಗ್ಲ, ಎಂಥದಾರು ಮಾಡ್ಕೊಳ್ಳಿ, ನಿಮಗೆ ಬಿಟ್ಟಿದ್ದು ನಾನು ಎಂತ ಮಾಡಲಿ ಅಂತ ಸುಮ್ಮನಾದೆ.
ಓ, ಹಿಂಗೆ ಹುಡುಕಿ ಆಮೇಲೆ ಯಾರನ್ನೆಲ್ಲ ಮದುವೆ ಆದವ್ರನ್ನೆಲ್ಲ ನಾನು ಭಾರಿ ಜನ ನೋಡಿನೇ, ಬೇರೆ ಯಾರು ಬೇಡ. ಆ ದೇಶನ ಅಕ್ಕ ಅಲ್ಲ, ಈಗ ಘನ ಕಡೆ ಹೋಗ್ಯದನ್ನ ಎಷ್ಟು ಅದಕ್ಕೆ ಮದುವೆ ಆಗ್ತಾನೆ, ಸುಮಾರು ವಯಸ್ಸಾಗಿತ್ತಲ್ಲನೆ, ಅದಕ್ಕೆ ವಯಸ್ಸಾಗಕ್ಕೆ ಹೋಗಿ ಪಾಪ ಈ ಹುಡುಗಗೂ ತಡೆ ಹತ್ತಿರೋದು ಮದುವೆ. ಅದು ಹಿಂಗೆ ಮಾಡ್ತಿದ್ದಿದ್ದು, ಹಾಗೆ ಇರ್ಬೇಕು ಹಿಂಗೆ ಇರ್ಬೇಕು, ಹುಡುಗ ಹಾಗೆ ಇರ್ಬೇಕು, ಹುಡುಗನ ಕೂದಲಿಲ್ಲ ಅದೊಂದು ಹುಡುಗಿಗೆ ಅಂತ ಬಿಟ್ಟಿತ್ತು ನಂಗೆ ಗೊತ್ತಿರಂಗೆ. ಹಂಗೆ ಆಮೇಲೆ ಕೊನೆ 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 ಗೊತ್ತಾತದ, ಒಟ್ಟು ಯಾರನ್ನಾರಾಗ್ಲಿ ಒಟ್ಟು ಮದುವೆ ಆದರೆ ಸಾಕು ಅನ್ನಂಗೆ ಅನಿಸ್ತದೆ. ಸುಮ್ಮನೆ ನೀ ಅಂತ ಹೇಳಕ್ ಹೋಗಬೇಡ.
ಹ್ಞೂ, ಅದಕ್ಕೆ ನಾ ಎಂತ ಹೇಳಕ್ಕೆ ಹೋಗ್ಲಾ? ಅಲ್ಲ, ಭವ್ಯ ಎತ್ಲಾಗ ಹೋಗಿದೆ, ಇಷ್ಟೊತ್ತಾದ್ರೂ ಕಾಣಲ್ಲ.
ಭವ್ಯ ಯಾರ್ದ ಫೋನ್ ಬಂತು ಕಣೆ, ಅದ್ರ ಮನೆಯಿಂದನೇ ಏನಪ್ಪ ನಾ ಕೇಳಲ್ಲ, ಅಲ್ಲಿ ಹಿಂದ್ಗಡೆ ಹೋಗಿ ಮಾತಾಡ್ತಾ ಇದ್ದೆ, ಇಲ್ಲಿ ಒಳಗಡೆ ಸಮ ಕೇಳಲ್ಲ ನಮ್ಮ ಮನೇಲಿ, ಹಂಗಾಗಿ ಹಿಂದ್ಗಡೆ ಹೋಗಿದ್ದಪ್ಪ.